ಯಾವಾಗಲೂ ದಿಢೀರಂತ ಬರೋದಕ್ಕೆ ಇರ್ತಕ್ಕಂಥ ಆಸಕ್ತಿ, ಅದಕ್ಕೆ ಮಹತ್ವ ಬೇರೆ ಯಾವುದಕ್ಕೂ ಇರೋದಿಲ್ಲ. ಮುಧೋಳಿಗೆ ಬರಬೇಕು ಅಂತಂದರೆ ನನಗೆ ಆಹ್ವಾನ ಬೇಕಾಗಿಲ್ಲ. ಯಾಕಂದರೆ ಇದು ರನ್ನನ ಊರಿದು. ಕನ್ನಡದ ಅಸ್ಮಿತೆಯನ್ನು, ಕನ್ನಡದ ಸಂಸ್ಕೃತಿಯನ್ನು, ಕನ್ನಡದ ಸಾಹಿತ್ಯ ಅಂದ ತಕ್ಷಣ ನಮಗೆ ಭಾಳ ಹೆಮ್ಮೆ ಅಂದರೆ ಮುಧೋಳಕ್ಕೆ ಬಂದಾಗ. ಹಾಗಾಗಿ ಮುಧೋಳಕ್ಕೆ ದಿಢೀರಂತ ಬಂದ್ರೂ ಸಹಿತ ನಮಗೆ ಭಾಳ ಸಂತೋಷ, ಅಭಿಮಾನ. ಜೊತೆಗೆ ಈ ಊರಿಗೆ ಬರ್ತಕ್ಕಂಥ ಸೌಭಾಗ್ಯ ಇನ್ನೊಂದು ಸರ್ತಿ ಬಂತು ಅನ್ನುವಂತಹ ನನಗೆ ಆ ಆ ಹೆಮ್ಮೆ ಅನ್ನುವಂಥದ್ದು. ಜೊತೆಗೆ ನಿಮ್ಮ ಮಾಲೀಕರು ಸಹಿತ ನನಗೆ ಭಾಳ ಅತ್ಯಂತ ಆತ್ಮೀಯ ಸ್ನೇಹಿತರು. ಇಲ್ಲಿ ನಮ್ಮ ಮುಂದೆ ನಡೀತಾ ಇರ್ತಕ್ಕಂಥ, ಅಂದರೆ ಎರಡು ಸಾವಿರದ ತಿಂಗಳಲ್ಲಿ ನಾವು ಮಾಡಬೇಕಾಗಿತ್ತು, ಮತ್ತು ಈ ಗಣ ಗಣಪತಿ ಹಬ್ಬದ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ನಲ್ಲಿ ಮಾಡ್ತಕ್ಕಂಥ ವಾರ್ಷಿಕ ಸಾಮಾನ್ಯ ಸಭೆಯನ್ನು ನನಗೆ ಭಾಳ ಇಷ್ಟ ಅಂತಂದರೆ, ಒಂದು ನಾವು ದೂರದ ಊರುಗಳಿಗೆ ಹೋಗಬೇಕು ಅನ್ನೋಂಥ, ಬೆಂಗಳೂರು ಕೇಂದ್ರೀಕೃತ ಆಗಬಾರದು. ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ ಅಥವಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಾಗಲಿ, ಅಥವಾ ಭಾಳ ಮುಖ್ಯ ಅಂದರೆ ವಾರ್ಷಿಕ ಸಾಮಾನ್ಯ ಸಭೆ ಅಂದರೆ ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಇಡೀ ಕರ್ನಾಟಕದಲ್ಲಿ ಎಲ್ಲ ಭಾಗಗಳಲ್ಲಿ ಹೋಗಬೇಕು ಅನ್ನುವಂಥದ್ದು ಭಾಳ ಮುಖ್ಯ. ಯಾಕಂದರೆ ನನ್ನ ಮೂಲ ಉದ್ದೇಶ ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಪರಿಷತ್ತಾಗಬೇಕು ಅಂತ. ಜನಸಾಮಾನ್ಯರ ಪರಿಷತ್ತು ಅಂದರೆ ಜನಸಾಮಾನ್ಯರು ಇರುವಂಥ ಸ್ಥಳಕ್ಕೆ ನಾವು ಹೋಗಬೇಕು ಅನ್ನುವಂಥದ್ದು. ಹಾಗಾಗಿ ಮ ಇಲ್ಲಿ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾಡ್ತಕ್ಕಂಥ ಒಂದು ಆಚರಣೆ ಆಲೋಚನೆ ಏನು ಮಾಡಿದ್ದೀವಿ, ಅದಕ್ಕೋಸ್ಕರವಾಗಿ ನಾನು ಇಲ್ಲಿ ಭೇಟಿ ಮಾಡ್ತಾ ಇದ್ದೇನೆ ಭಾಳ ಸಂತೋಷದಿಂದ. ಮತ್ತು ನಾನು ನಿಮಗೆ ಆವಾಗವಾಗ ಮಾತನಾಡ್ತಾ ಇರ್ತೀನಿ. ಇಲ್ಲಿ ಬಾಗಲಕೋಟೆಯಲ್ಲಿ ಮಾಡಬೇಕು ಅನ್ನುವಂಥದ್ದು, ಆದರೆ ಎಲ್ಲಿ ಅನ್ನುವಂಥದ್ದನ್ನು ಸ್ಥಳವನ್ನು ನೋಡಿ ನಾವು ಮಾಡ್ತಾಯಿದ್ವಿ.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.